ಹಲೋ ಫ್ರೆಂಡ್ಸ್, ನಾವಿವತ್ತು 7ನೇ ತರಗತಿಯ ಭಾಗಲಬ್ಧ ಸಂಖ್ಯೆಗಳು ಅನ್ನುವಂಥ ಪಾಠದ ಅಭ್ಯಾಸ 9.1ರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ಮುಖ್ಯ ಪ್ರಶ್ನೆ 2 ಏನ್ ಕೊಟ್ಟಿದ್ದಾರೆ ಅಂದ್ರೆ, ನೀಡಿರುವ ಪ್ರತಿಯೊಂದು ವಿನ್ಯಾಸಕ್ಕೆ ಇನ್ನೂ 4 ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ ಅಂತೇಳಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ನೋಡಿ, ಈ ಪ್ರಶ್ನೆ ನಂಬರ್ 2ರಲ್ಲಿ 2 ಲೆಕ್ಕಗಳನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ -3 ಐದಾಂಶ, -6 ಹತ್ತಾಂಶ, -9 15 ಅಂಶ, -12 20 ಅಂಶ. ಹೌದಾ? ಇಲ್ಲಿ 4 ಭಾಗಲಬ್ಧ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ಇನ್ನೂ 4 ಭಾಗಲಬ್ಧ ಸಂಖ್ಯೆಗಳನ್ನ ಬರೆಯಿರಿ. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ -1 4 ಅಂಶ, -2 8 ಅಂಶ, -3 12 ಅಂಶ ಅಂತೇಳಿ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ನೋಡಿ, ಇದಕ್ಕೆ ಉತ್ತರವನ್ನು ಬರೀಬೇಕಂದ್ರೆ ಎರಡು ವಿಧಗಳಲ್ಲಿ ನಾವು ಬರೀಬಹುದು. ಅದರಲ್ಲಿ ಇನ್ನೊಂದು ವಿಧ, ಮೊದಲನೇದಾಗಿ ಇದು ಯಾವ ರೀತಿಯಾಗಿ ಬರ್ತಾ ಇದೆ ಅನ್ನೋದನ್ನ ನಾವು ತಿಳಿದುಕೊಳ್ಳೋಣ. ಇಲ್ಲಿ -3 ಐದಾಂಶ ಇದೆ, ಇಲ್ಲಿ -6 ಹತ್ತಾಂಶ ಇದೆ. ಹಾಗಾದ್ರೆ ಇದು ಏನಾಯ್ತು? ಸಮಾನ ಭಿನ್ನರಾಶಿ, ಸಮಾನ ಭಾಗಲಬ್ಧ ಸಂಖ್ಯೆಗಳು, ಸಮಾನ ಭಾಗಲಬ್ಧ ಸಂಖ್ಯೆಗಳು ಅಂತೇಳಿ ಹೇಳ್ತಾ ಇದ್ದೀವಿ. ಹಾಗಾದ್ರೆ ಈ ಭಾಗಲಬ್ಧ ಸಂಖ್ಯೆ ಈ ಭಾಗಲಬ್ಧ ಸಂಖ್ಯೆ ಹೇಗೆ ಬರ್ತಾ ಇದೆ ಅಂದ್ರೆ -3 ಐದಾಂಶ ಇದೆಯಲ್ಲ, ಇದಕ್ಕೆ 2 ಅಂತ ಅನ್ನುವಂತ ಒಂದು ಸಂಖ್ಯೆಯನ್ನು ತೆಗೆದುಕೊಂಡು ಗುಣಿಸಿದಾಗ 3 ಎರಡ್ಲೆ 6, 5 ಎರಡ್ಲೆ 10. ಹೌದಾ? ಈಗ 3 ಐದಾಂಶದದ್ದು ಏನು ಅಂತ 6 ಹತ್ತಾಂಶ ಅಂತೇಳಿ ಬರ್ತಾ ಇದೆ. ಅದೇ ರೀತಿಯಲ್ಲಿ ಮುಂದಿನ ಸಂಖ್ಯೆ -9 15 ಅಂಶ. ಹಾಗಾದ್ರೆ ಇವಷ್ಟು ಏನು ಸಮಾನ ಭಾಗಲಬ್ಧ ಸಂಖ್ಯೆಗಳಾಗಿದ್ದಾವೆ. ಹಾಗಾದ್ರೆ ಇನ್ನು ಮುಂದಿನ ಸಂಖ್ಯೆ ಹೇಗೆ ಬರ್ತಾ ಇದೆ ಅಂದಾಗ ಮತ್ತೆ ಇದೇ ಸಂಖ್ಯೆಯನ್ನ ತೆಗೆದುಕೊಳ್ಬೇಕು. ಯಾವುದು? -3 ಐದಾಂಶ. ಈ ಸಂಖ್ಯೆಗೆ 3 ಮೂರರಿಂದ ಗುಣಿಸಬೇಕು. ಹಾಗಾದ್ರೆ ನೋಡಿ, 3 ಮೂರ್ಲೆ 9, 5 ಮೂರ್ಲೆ 15. ಈ ಮೈನಸ್ಕ್ಕೆ ಮೈನಸ್ ಇರಬೇಕು. -9 15 ಅಂಶ, -9 15 ಅಂಶ ಅಂದ್ರೆ ಇಷ್ಟು ಎರಡಲೇ ಆಯ್ತು. ಹೌದಾ? ಈ ಸಂಖ್ಯೆಗೆ 2ರಿಂದ ಗುಣಿಸಿದಾಗ, ಈ ಸಂಖ್ಯೆಗೆ 3ರಿಂದ ಗುಣಿಸಿದಾಗ, ಹಾಗಾದ್ರೆ ಇದೇನಾಗ್ತಾ ಇದೆ? ಈ ಸಂಖ್ಯೆಯಿಂದ 4ರಿಂದ ಗುಣಿಸಿದಾಗ ಬರುವಂತ ಸಂಖ್ಯೆಗಳು ಆಗಿದ್ದಾವೆ. ಹಾಗಾದ್ರೆ ಇದೇ ರೀತಿಯಲ್ಲಿ ಮುಂದುವರೆದಾಗ ನಾವು ಅದನ್ನ ಇದು 3 ಆಯ್ತು, ಇದು 4 ಆಯ್ತು. ಹಾಗಾದ್ರೆ ಇನ್ ಯಾವ್ದ್ರಿಂದ? 5. ಹಾಗಾದ್ರೆ ಐದು ಮೂರ್ಲೆ 15, ಐದು ಐದ್ಲೆ 25 ಆಗ್ತಾ ಇದೆ. ಐದರ ಮುಂದಿನ ಸಂಖ್ಯೆ 6, ಆರು ಮೂರ್ಲೆ 18, ಹೌದಾ? ಆರು ಮೂರ್ಲೆ 18, ಆರು ಐದ್ಲೆ 30, ಹೌದಾ? ಆರಾದ್ಮೇಲೆ ಯಾವುದು? 7, ಏಳು ಮೂರ್ಲೆ 21, ಮೈನಸ್ 21 ಆಗ್ತಾ ಇದೆ. ಹಾಗಾದ್ರೆ ಐದು ಏಳೆ ಎಷ್ಟಾಗ್ತಾ ಇದೆ? 35 ಆಗ್ತಾ ಇದೆ. ಆಮೇಲೆ ಏಳಾದ್ಮೇಲೆ 8, ಎಂಟು ಮೂರ್ಲೆ 24, ಮೈನಸ್ 24, ಎಂಟು ಐದ್ಲೆ 40 ಅಂತೇಳಿ ಉತ್ತರಗಳನ್ನ ಬರ್ತಾ ಇದೀವಿ. ಹಾಗಾದ್ರೆ ಮತ್ತೆ 4 ಭಾಗಲಬ್ಧ ಸಂಖ್ಯೆಗಳು ಯಾವುವು? ಮೈನಸ್ 15 25 ಅಂಶ, ಮೈನಸ್ 18 30 ಅಂಶ, ಮೈನಸ್ 21 35 ಅಂಶ, ಮೈನಸ್ 24 40 ಅಂಶ ಅಂತೇಳಿ ಬರೆದಿದ್ದೇವೆ. ಇದನ್ನ ಇನ್ನೊಂದು ರೀತಿಯಲ್ಲಿ ಯಾವ ರೀತಿಯಾಗಿ ತಿಳ್ಕೊಬಹುದು ಅಂದ್ರೆ, ಇಲ್ಲಿ 3, 6, 9, 12. ಹಾಗಾದ್ರೆ ಇದೇನಾಗ್ತಾ ಇದೆ? 3ರ ಮಗ್ಗಿ, ಹೌದಾ? ನಮ್ಗೆ ಈಗಾಗಲೇ ಮಗ್ಗಿಗಳನ್ನ ಕಲ್ತಿದ್ದೇವೆ. ಇದೇನು ಬರ್ತಾ ಇದೆ? 3ರ ಮಗ್ಗಿ. ಮೂರಂದ್ಲೆ 3, ಮೂರ್ ಎರಡ್ಲೆ 6, ಮೂರ್ ಮೂರ್ಲೆ 9, ಮೂರ್ ನಾಲ್ಕಲೆ 12. ಅದೇ ರೀತಿ ಈಗ ಮುಂದುವರಿಸಿದಾಗ ಮೂರ್ ಐದ್ಲೆ 15, ಮೂರ್ ಆರ್ಲೆ 18, ಮೂರ್ ಏಳೆ 21, ಮೂರ್ ಎಂಟ್ಲೆ 24 ಅಂತ ಬರ್ತಾ ಇದೆ. ಇದೇ ರೀತಿಯಲ್ಲಿ ಈಗ ಕೆಳಗಡೆ 5 ಇದೆ ಅಂದಾಗ ಇದು 5ರ ಮಗ್ಗಿ. ಐದು ಒಂದ್ಲೆ ಐದು, ಐದ್ ಎರಡ್ಲೆ 10, ಐದ್ ಮೂರ್ಲೆ 15, ಐದ್ ನಾಲ್ಕಲೆ 20, ಐದ್ ಐದ್ಲೆ 25, ಐದ್ ಆರ್ಲೆ 30, ಐದ್ ಏಳು 35, ಐದ್ ಎಂಟ್ಲೆ 40 ಅಂತೇಳಿ ಈ ರೀತಿಯಾಗಿ ಅದನ್ನ ಬರ್ದಿದ್ದೀವಿ. ಈ ರೀತಿಯಲ್ಲೂ ಕೂಡ ಲೆಕ್ಕ ಮಾಡ್ಬೋದು, ಅಥವಾ ಮಗ್ಗಿಯ ರೂಪದಲ್ಲಿ ಕೂಡ ನಾವು ಅದನ್ನ ಬರೆಯಬಹುದು. ಇದೇ ರೀತಿಯಲ್ಲಿ ಎರಡನೇ ಲೆಕ್ಕ ಮೈನಸ್ 1 ನಾಲ್ಕು ಅಂಶ, ಮೈನಸ್ 2 ಎಂಟು ಅಂಶ, ಮೈನಸ್ 3 12 ಅಂಶ. ಹಾಗಾದ್ರೆ ಇಲ್ಲಿಯೂ ಕೂಡ ಇಲ್ಲಿ ಒಂದಿದೆ ಅಂದಾಗ ನೋಡಿ, ಒಂದರ ಮಗ್ಗಿಯನ್ನ ನಾವು ವಿಚಾರ ಮಾಡ್ಕೋಬೇಕು, ಹೌದಾ? ಹಾಗಾದ್ರೆ ಒಂದ್ ಎರಡ್ಲೆ ಒಂದ್ ಎರಡ್ಲೆ ಎರಡು, ಒಂದ್ ಒಂದ್ಲೆ ಒಂದು, ಒಂದ್ ಎರಡ್ಲೆ ಎರಡು, ಒಂದ್ ಮೂರ್ಲೆ ಮೂರು, ಒಂದ್ ನಾಲ್ಕಲೆ ನಾಲ್ಕು, ಒಂದ್ ಐದ್ಲೆ ಐದು, ಒಂದ್ ಆರ್ಲೆ ಆರು, ಒಂದ್ ಏಳೆ ಏಳು ಅಂತೇಳಿ ಬರ್ತಾ ಇದೆ. ಹಾಗಾದ್ರೆ 4 8 12 ನೋಡಿ, 4 8 12 ನಾವು ನೋಡಿದಾಗ ಇದೇನಾಗ್ತಾ ಇದೆ? 4ರ ಮಗ್ಗಿ. ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ನಾಲ್ಕು ಮೂರ್ಲೆ 12, ನಾಲ್ಕು ನಾಲ್ಕಲೆ 16, ನಾಲ್ಕು ಐದ್ಲೆ 20, ನಾಲ್ಕು ಆರ್ಲೆ 24, ನಾಲ್ಕು ಏಳೆ 28. ಹಾಗಾದ್ರೆ ನಮಗೆ ಸಿಕ್ಕಂತಹ ಭಾಗಲಬ್ಧ ಸಂಖ್ಯೆಗಳು ಯಾವಂದ್ರೆ ಮೈನಸ್ 4 16 ಅಂಶ, ಮೈನಸ್ 5 20 ಅಂಶ, ಮೈನಸ್ 6 24 ಅಂಶ, ಮೈನಸ್ 7 28 ಅಂಶ ಅಂತೇಳಿ ಇದೇ ರೀತಿಯಾದಂತಹ 4 ಭಾಗಲಬ್ಧ ಸಂಖ್ಯೆಗಳನ್ನ ನಾವು ಈ ರೀತಿಯಾಗಿ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಾ ಇರಿ. Thank you.